ನೆನೆಯುತ್ತಾ ಪ್ರಸ್ತುತ ಗುರುಗಳವರ ಪಾದಾರವಿಂದಕ್ಕೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತೇನೆ. ವೇದಿಕೆಯಲ್ಲಿರುವ ಎಲ್ಲ ಗಣ್ಯಾತಿ ಗಣ್ಯರಿಗೆ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಗಣ್ಯರಿಗೆ, ಶಿಕ್ಷಕರಿಗೆ ಮತ್ತು ಪ್ರೀತಿಯ ಮಕ್ಕಳಿಗೆ ಎಲ್ಲರಿಗೂ ನನ್ನ ಹೃದಯಾಂತರಾಳದ ಶರಣು ಶರಣಾರ್ಥಿಗಳು. ನಾವು ಮೊದಲೇ ಮಾತಾಡ್ಕೊಂಡಿದ್ವಿ ಎಲ್ಲ ವಿಷಯವನ್ನು ರೂಪ ಅವ್ರು ಹೇಳ್ತಾರೆ, ಟೈಮ್ ವೇಸ್ಟ್ ಮಾಡಬಾರ್ದು, ಮಕ್ಕಳಿಗೆ ಅವಕಾಶವನ್ನು ಕೊಡೋಣ ಅಂತ. ಈ ಸರಿ ನನಗೆ ಗೊತ್ತು ನೀವೆಲ್ಲ ಚೆನ್ನಾಗಿ ಹಾಡ್ತೀರಾ, ಹಾಡಕ್ಕೆ ಬರ್ತದೆ ವಚನನ, ಅದಕ್ಕೆ ತಕ್ಕಂತೆ ತಮಗೆ ಮೇಷ್ಟ್ರುಗಳು ಇದ್ದಾರೆ, ಸಂಗೀತ ಸರ್ ಇದ್ದಾರೆ ಅಂತ ಗೊತ್ತು. ಆದರೆ ನಾನು ಸ್ಪೆಷಲ್ ಆಗಿ ಇವತ್ತು ಏನು ಆಸೆ ಪಟ್ಟೆ ಅಂದರೆ, ಮೇಘಾಲಯ ಮತ್ತು ಮಣಿಪುರ ಕನ್ನಡೇತರ ಮಕ್ಕಳೇ ಹಾಡಬೇಕು ಅಂತ ವಿಶೇಷವಾಗಿ ಅವ್ರಿಗೆ ಹೇಳಿ ಕುಮಾರಸ್ವಾಮಿ ಅವರಿಗೆ ಇವರಿಂದನೇ ಹಾಡಿಸಿ ಒಂದು ಕಾಂಪಿಟೇಷನ್ ಮಾಡೋಣ, ಅವ್ರಿಗೆ ಬಹುಮಾನವನ್ನು ಕೊಡೋಣ ಅಂತ ಇಷ್ಟಪಟ್ಟೆ. ಕನ್ನಡ ಗೊತ್ತಿಲ್ಲದ ನೀವು ಇಲ್ಲಿ ಬಂದು ಕನ್ನಡವನ್ನು ಕಲಿತು, ವಚನವನ್ನು ಕಲಿತು, ಅದರ ಭಾವಾರ್ಥವನ್ನು ಕಲಿತು ರಾಗವಾಗಿ ನೀವು ಹಾಡ್ತೀರಲ್ವ, ಅದು ನಮಗೆ ತುಂಬ ಮುಖ್ಯ ಅನಿಸುತ್ತೆ. ಅದೇ ರೀತಿ ಹಾಡಿದ ವಚನಗಳೆಲ್ಲ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಅಳವಡಿಸಿಕೊಂಡ್ರೆ ನೀವು ನಿಜವಾಗ್ಲೂ ಅತ್ಯುತ್ತಮ ಪ್ರಜೆಗಳಾಗ್ತೀರಾ, ಅತ್ಯುತ್ತಮ ಮನುಷ್ಯರಾಗ್ತೀರಾ, ಅತ್ಯುತ್ತಮ ಹ್ಯೂಮನ್ ಬೀಯಿಂಗ್ಸ್ ಆಗ್ತೀರಾ. ಆಯಿತಾ? ನಮ್ಗೇನಾದ್ರೂ ಯಾತಕ್ಕೆ ಮಾಡಿದ್ವಿ ಸರ್ ಹೇಳಿದ್ರು, ಶಾಲೆಯಲ್ಲಿ ಮಾಡ್ತಿರೋದು ಖುಷಿ ಆಯಿತು ಅಂತ ಸೋಮಶೇಖರ್ ಅವರು. ಉದ್ದೇಶ ಇಷ್ಟೇ, ಬೆಳೆಯುವ ಪೈರು ಮೊಳಕೆಯಲ್ಲೇ ಅಂತ. ಮಕ್ಕಳಾಗಿದ್ದಾಗ ನಾವೇನು ಕಲಿಸ್ತೀವಿ, ಏನು ಬಿತ್ತೀವಿ, ಯಾವ ನೀರು ಹಾಕ್ತೀವಿ, ಯಾವ ಗೊಬ್ಬರ ಕೊಡ್ತೀವಿ, ಮುಂದೆ ಅದು ಫಲವತ್ತವಾಗಿ ಚೆನ್ನಾಗಿ ಸಮೃದ್ಧಿಯಾಗಿ ಬೆಳೆಯುತ್ತೆ. ನೀವು ನಾಳೆ ಅತ್ಯುತ್ತಮ ಪ್ರಜೆಗಳಾಗ್ತೀರಾ. ಒಂದೊಂದೇ ವಚನ ನಿಮ್ಮ ಜೀವನದಲ್ಲಿ, ಕಳಬೇಡ ಕೊಲಬೇಡ ಹೇಳ್ತೀರಾ ನನ್ನ ಜೊತೆ? ನಾನು ಒಂದು ಲೈನ್ ಹೇಳ್ತೀನಿ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಸಾಕಲ್ವಾ? ಇದೊಂದು ವಚನವನ್ನು ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ, ನೀವು ದೊಡ್ಡರಾದಾಗಲೂ ಅದನ್ನು ನಡೆಸ್ಕೊಂಡು ಬಂದರೆ ಯಾವ ಊರಿನಲ್ಲೂ ಪೊಲೀಸ್ ಸ್ಟೇಷನು ಬೇಡ, ನ್ಯಾಯಾಲಯ ನ್ಯಾಯ ಕಟ್ಟೆ ಬೇಡ, ಏನು ಬೇಡ, ರಾಮರಾಜ್ಯವಾಗುತ್ತೆ. ಹೌದಲ್ಲ? ಅದಕ್ಕೆ ಇದೊಂದು ವಚನವನ್ನು ನೀವು ಕಲೀರಿ, ನಿಮ್ಮ ಮನೆಯಲ್ಲಿ ಅದೇನು ಅಂತ ಅರ್ಥ ಮಾಡ್ಕೊಳ್ಳಿ, ಅದೇ ರೀತಿ ನಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಬರುವಂತಹ ಎಲ್ಲರಿಗೂ, ಯಾರು ಕಾಂಪಿಟೇಷನಲ್ಲಿ ಭಾಗವಹಿಸ್ತೀರಾ ಅವರಿಗೆಲ್ಲ ಶುಭವಾಗಲಿ, ಬಹುಮಾನನ ಪಡೆಯಲಿ. ಎಲ್ಲರಿಗೂ ಸಹ ಏನು ಮೋಸ ಇಲ್ಲ, ಭಾಗವಹಿಸಿ ಎಲ್ಲರಿಗೂ ಸರ್ಟಿಫಿಕೇಟ್ ಸಿಗುತ್ತೆ. ಆದರೆ ಇದೊಂದು ಕಾಂಪಿಟೇಷನ್ ಅನ್ನೋ ದೃಷ್ಟಿಯಿಂದ ಬಹುಮಾನಗಳನ್ನು ಕೊಡಲಾಗುತ್ತೆ. ಆಯ್ತಲ್ಲ? So all the best for everybody. ನಿಮ್ಮ ಭವಿಷ್ಯ ಉಜ್ವಲವಾಗಲಿ ಅಂತ ಹರಸುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಸಕಲ ಜೀವಾತ್ಮರಿಗೆ ಬಯಸುವಂತ ಭಗವಂತನ ಕೇಳ್ತಾ ನಾನು ಮಾತು ಮುಗಿಸ್ತೇನೆ.